Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಈ ಹಳ್ಳಿ ಕಡೆ ಕಾಮನಾಗಿ ಗೊತ್ತಿರುತ್ತೆ ಇದು ಏನು ಸ್ವೀಟು ಅಂತ. ಈ ಈ ಹಳ್ಳಿ ಕಡೆ ಕರು ಹಾಕಿದಾಗ ಬರುವಂಥ ಹಾಲು ಮಾಡುವಂತಹ ಸ್ವೀಟ್ ಇದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಫೇಮಸ್ ಈ ಹಳ್ಳಿ ಕಡೆ. ಕಾಯ್ತಾ ಇರ್ತೀವಿ ಈ ಗಿಣ್ಣಿಗೋಸ್ಕರ ನಾವು, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇವತ್ತು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಬೆಲ್ಲ ಬರುತ್ತಲ್ಲ, ಅದನ್ನ ಪುಡಿ ಮಾಡ್ಕೋಬೋದು, ಸಕ್ಕರೆ ಕೂಡ ಹಾಕೋಬೋದು. ಆದರೆ ಬೆಲ್ಲ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಫಸ್ಟು ಈ ಬೆಲ್ಲಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಕರಗೋ ತನಕ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಬೆಲ್ಲ ಕರಗೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಏಲಕ್ಕಿ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ ನಾನು. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀಟಾಗಿ ಬೆಲ್ಲೆಲ್ಲ ಕರಗಿ ನೀಟಾಗಿ ಮಿಕ್ಸ್ ಆಗಿದ್ದ ಟೈಮಲ್ಲಿ ಹಾಲು ಹಾಕ್ಕೊಳ್ಳೋಣ. ನಾನಿಲ್ಲಿ ಏಳು ಏಳು ಲೀಟ್ರಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅದನ್ನು. ಇದು ನಾರ್ಮಲ್ ಹಾಲು, ನಾವೇನು ನಾರ್ಮಲ್ ಡೈರಿಲಿ ಏನು ಸಿಗುತ್ತೆ ಆ ನಾರ್ಮಲ್ ಹಾಲು ಹಾಕ್ಕೊತಾ ಇರೋದು. ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಲೋಟ ಗೀ ಬಾಲ್ ತೊಗೊಂಡಿದ್ದೀನಿ, ಏನು ಹಸು ಕರು ಹಾಕ್ದಾಗ ಸಿಗುತ್ತೆ ಅದು. ಇವಾಗ ನೀವು ಯಾವ ಥರ ಅಳತೆ ತೊಗೋಬೇಕು ಅಂದರೆ, ನಾನು ಎರಡು ಲೀಟ್ರ್ ನಾರ್ಮಲ್ ಹಾಲಿಗೆ ಒಂದು ಲೋಟ ಹಾಕಿದ್ದೀನಿ. ಆ ಥರ ಅಳತೆ ತೊಗೊಂಡು ನೀವು ಹಾಕ್ಕೊಳ್ಳಿ. ಗ್ಯಾಸ್ ಹಚ್ಬಿಟ್ಟು ಕುಕ್ಕರ್ ಇಡ್ತಾಯಿದ್ದೀನಿ. ಬೇರೆ ಪಾತ್ರೆಯಲ್ಲೂ ಮಾಡ್ಬೋದು, ಬಟ್ ಕುಕ್ಕರ್ ಇಟ್ಟರೆ ವಿಷಲ್ ಹಾಕೊಳ್ಳೋದ್ರಿಂದ ನಮಗೆ ಬೇಯಿಸೋದು ನೋಡೋ ಥರ ಅವಶ್ಯಕತೆ ಇರೋಲ್ಲ. ಈ ಥರ ಮೊದಲೇ ನೀರಿಟ್ಟು ಪ್ರೀ ಹೀಟ್ ಮಾಡಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀವಿ. ನೀವು ಸ್ಟ್ಯಾಂಡ್ ಇಲ್ಲ ಅಂದರೆ ಬಟ್ಲು ಏನಾದರೂ ಇಟ್ಬಿಟ್ಟು ಒಂದು ಪಾತ್ರೆ, ಈ ಥರ ಪಾತ್ರೆಗೆ ಏನಿರುತ್ತೆ ಅದನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಮುಚ್ಚಳ ಅದ್ರ ಮೇಲೆ ಒಂದು ಪ್ಲೇಟ್ ಏನಾದರೂ ಇಟ್ಟು ಮುಚ್ಚಳ ಹಾಕಿದ್ದೀನಿ ನಾನು. ಹಾಕ್ಬಿಟ್ಟು ಇಲ್ಲಿ ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅದೆಲ್ಲ ವಿಸಿಲೆಲ್ಲ ರಿಲೀಸ್ ಆದಮೇಲೆ ಓಪನ್ ಮಾಡಿ ನೋಡೋಣ, ಇದು ಬೆಂದಿದೆಯಾ ಇಲ್ವಾ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ನೋಡಿ ಎಷ್ಟು ಟೇಸ್ಟಿಯಾಗಿ ತುಂಬ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಒಂಚೂರು ಚಾಕು ತಗೊಂಡು ಎಲ್ಲ ಕಡೆ ಈ ಥರ ಚಾಕು ಹಾಕಿ ನೋಡಬೇಕು. ಈ ಥರ ಹಾಕಿ ನೋಡಿದಾಗ ಚಾಕುಗೇನು ಅಂಟಿಲ್ಲ ಅಂಟಿಲ್ಲ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾವು ಬೆಳಗ್ಗೆ ತಿಂತೀನಿ ಅಂದರೆ ನೈಟೇ ಮಾಡಿಟ್ಟರೆ ತುಂಬ ಇದು ಕೂಲಾದ್ಮೇಲೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ನೀವು ಬೆಳಗ್ಗೆ ತಿಂತೀರಾ ಅಂದರೆ ನೈಟೇ ಮಾಡಿಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.